ಕೆಳಗಡೆ ಬೇಸ್ ಇದೆ ಸೇಮ್ದು ಸೇಮ್ ಇದೆಯಲ್ಲ.
ಓ, ಇದಕ್ಕ ಅವಳು ತಿನ್ನೋದಿಲ್ಲ ಇದು.
Thanks B.
Thank you. ಇದು ಏನು ಹೆಸರು ನಿಮ್ಮದು?
ಸರ್ ಸಂತೋಷ್.
ಸಂತೋಷ್ ಅಂತನಾ? ಯೂಟ್ಯೂಬ್ ನೋಡ್ತೀರಾ?
ಹಾಂ ಸರ್, ನೋಡ್ತಾ ಇದ್ದೀನಿ.
prasannadhanush ಅಂತ ಟೈಪ್ ಮಾಡಿ.
ಸರ್, ಫೋನ್ ಹೊರಗಡೆ ಬಿಡಲ್ಲ.
ಅಲ್ಲ ಅಲ್ಲ, ಪರವಾಗಿಲ್ಲ. ಮನೆಗೆ ಹೋದ್ಮೇಲೆ prasannadhanush ಅಂತ ಜ್ಞಾಪಕ ಇಟ್ಕೊಂಡು ಯೂಟ್ಯೂಬ್ ನೋಡಿ. ಸಬ್ಸ್ಕ್ರೈಬ್, ನಾವೆಲ್ಲ ವಿಡಿಯೋ ಮಾಡಿ.
ಎಷ್ಟು ಪ್ರೀತಿ ಮಾಡ್ತಾರೆ ನಾಯಿಗಳು ಕಂಡ್ರೆ, ಎಷ್ಟು ಒಬ್ಬೊಬ್ರಿಗೆ ಪ್ರೀತಿ ಇರುತ್ತೆ ಅಂತ. ಕೆಲವ್ರು ಇರ್ತಾರೆ ನಾಯಿ ಕಂಡ್ರೆ ನಾವು ಥೂ ಛೀ ಛೀ ಅಂತಾರೆ. ಸೊ ಇಂಥವ್ರೆಲ್ಲ ನೋಡಿ ಕಲಿಬೇಕು. Welcome back to prasannadhanush YouTube channel. Guys, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೊ ಗೈಸ್, ಏನಪ್ಪ ಅಂತಂದರೆ ನಮ್ಮ ಮನೇಲಿ ganesha ಕುಂಡಿಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ganesha ಮತ್ತು ಗೌರಿ ಎರಡೂ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ.
ಎಸ್,
ಸೊ ಆ್ಯಕ್ಚುಲಿ ನಾವು 2 ವರ್ಷ ಮಾಡಿದ್ವಿ. ಸೊ 3ನೇ ವರ್ಷ ಲಾಸ್ಟ್ ಈ ಸತಿ ಮಾಡಿಬಿಡೋಣ ಅಂತಲೇ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಈಗ ಹೋಗ್ಬಿಟ್ಟು ganesha ಮತ್ತು ಗೌರಿ ಎರಡು ತೊಗೊಂಬರ್ತೀವಿ. ಸೊ ನಾವು ಅಂದ್ಕೊಂಡು ಆ್ಯಕ್ಚುಲಿ ಡಿಸ್ಕಷನ್ ಮಾಡಿದ್ವಿ ಬೇಡ ಅಂತ. ಬಟ್ ಅಮ್ಮ ಏನಂತಂದ್ರು ಅಂತಂದರೆ, ಲೈಕ್ 2 ಸತಿ ಕುಣಿಸಿದ್ದೀವಿ ಅಂತಂದರೆ 3ನೇ ಸತಿ ಕಂಪಲ್ಸರಿ ಕುಣಿಸಿ, ಸುಮ್ಮನೆ ಬಿಡೋಕೆ ಹೋಗ್ಬೇಡಿ ಅಂತ ಅಂದರು. ಆಮೇಲೆ ಸುಮ್ಮನೆ ಮನೇಲಿ ಬೇರೆ ಕುಂಡಿಸ್ತೀವಲ್ವ, ಸುಮ್ಮನೆ ಯಾಕೆ ಬೇಕು, ಏನೋ ಒಂಚೂರು ಆಗುತ್ತೆ, ಏನೋ ಪ್ರಾಬ್ಲಮ್ ಗಿಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹೋಗ್ಬಿಟ್ಟು ಕುಂಡಿಸ್ತೀವಿ ಈ ಸತಿ. ಸೊ ಈ ಸತಿ ಏನು ನಾವೇನು ಅಂತ ದೊಡ್ಡ ganesha ಅಂತಾರಲ್ಲ. ಸೊ ಲಾಸ್ಟ್ ಟೈಮ್ ನೋಡಿದ್ವಿ, ಅಟ್ಲೀಸ್ಟ್ ಒಂದು ಎಷ್ಟು ಅಡಿ ಇತ್ತು ಅದು?
1.75 ಅಡಿ ಇತ್ತು.
ಹಾಂ, 2 ಅಡಿ ಇತ್ತು ಅಂತ ಅನ್ಕೊಳ್ಳಿ.
1.75 2 ಅಡಿ ಇತ್ತು.
ಸೊ ಒಂದಿಷ್ಟು ಬರುತ್ತೆ ಅನ್ಕೊಳ್ಳಿ, ಇಲ್ಲಿಂದ ಈ ಹೈಟಿಗೆ ಇತ್ತು ganesha.
ಹಾಂ ಹಾಂ,
ಸೊ ಈ ಸತಿ ನೋಡೋಣ, ಅದಕ್ಕಿಂತ ಚಿಕ್ಕ ತರೋಣ ಅಂತಲೇ ಅನ್ಕೊಂಡಿರೋದು. ಸೊ ಹಾಗೆ ಸ್ವಲ್ಪ ಏನೇನು ಬೇಕು ಐಟಮ್ಸ್ಗಳೆಲ್ಲ ತೊಗೊಬೇಕು. ಏನೇನು ಬೇಕು ನಮ್ಗೆ ಐಟಮ್ಸ್ಗಳು ಇವಾಗ?
ಅದೇ ಹಣ್ಣು ಹಂಪಲು ಅದಕ್ಕೆಲ್ಲ ಹೂವು ಮತ್ತು ಎಲ್ಲ ಬೇಕಲ್ಲ ಐಟಮ್ಸು ಅರೇಂಜ್ ಮಾಡೋದಕ್ಕೆ.
ಹಣ್ಣು ಹಂಪ್ಲು ಅಂದ್ರೇನು?
ಹಣ್ಣು ಹಂಪಲು ಮೀನ್ಸ್ ಏನಂತಂದರೆ ಇದು, ಏ ಇಲ್ಲ ಬೇರೆ ಏನೋ ಇದೆ.
ಅದೇ ಹಣ್ಣು ಅಂದ್ರು ಒಂದೇ, ಹಂಪ್ಲು ಅಂದ್ರು ಒಂದೇ, ಎರಡು ಒಂದೇ. ಸುಮ್ಮನೆ ಅದು ರೈಮಿಂಗ್ ವರ್ಡ್ಸ್ ಇಟ್ಕೊಂಡಿರೋದು ಅಷ್ಟೇ.
ಹಾಂ ಓಕೆ, ಹಣ್ಣು ಹಂಪಲು
ದಡ್ಡ, ಅನ್ಎಜುಕೇಟೆಡ್. ಸೊ ಕೇಳ್ಕೊಳ್ಳಿ. ಸೊ ಹಣ್ಣು ಮತ್ತು ಇನ್ನೇನು ಬೇಕು, ಲೈಕ್ ಬಾಳೆಕಂದು, ಆಮೇಲೆ ಹೂವು ಅವೆಲ್ಲನೂ ತರಬೇಕು, ಸ್ವೀಟ್ಸ್ ಎಲ್ಲ ತರಬೇಕು.
ಸ್ವೀಟ್ಸು.
ಸೊ ಅದನ್ನು ತಗೊಂಡು ಹೆಂಗೆ ganesha ಕುಂಡಿಸ್ತೀವಿ ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಸೊ ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಇನ್ನೂ ಹೊಸಬ್ರು ಯಾರು ಬರ್ತಾ ಇರ್ತೀರಲ್ಲ, ಸೊ ಆದಷ್ಟು ಲೈಕ್ ಮಾಡಲಿಕ್ಕೆ ಟ್ರೈ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಬನ್ನಿ ಗೈಸ್, ಇವಾಗ ಹೋಗ್ಬಿಟ್ಟು ಯಾವ ganesha ತೊಗೊಂತೀವಿ ಅಂತ ನಿಮಗೆ ತೋರಿಸ್ತೀವಿ. ಸರಿ ಸರಿ
ಗೈಸ್, ಚರಿನೂ ಬರ್ತಾಳೆ ನಮ್ಮ ಜೊತೆಗೆ ಇವತ್ತು.
ಸರಿನ ಬಿಟ್ಟು ಹೋಗ್ತಾ ಇದ್ದೀವಲ್ಲ ಗೈಸ್, ಅದಕ್ಕೆ ಎಲ್ಲ ಟೈಮಲ್ಲೂ ಬಿಟ್ಟು ಹೋಗ್ತಾನೆ ಇರ್ತೀವಿ ಅವಳನ್ನ. ಸೊ ಅದಕ್ಕೋಸ್ಕರ ಈ ಸತಿನ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇರೋದು. ಬೇರೆ ಎಲ್ಲ ಹೋದ್ರೂ ಬಿಟ್ಟು ಹೋಗ್ಬಿಡ್ತೀವಿ ನಾವು ಮನೇಲಿ.
ಸರಿ ಚರಿ ಯಾರಮ್ಮ ಅದು? ಚರಿ ಯಾರದು? ಹೋಯ್ ಚರಿ ಯಾರದು?
ಅವಳೆಲ್ಲ ಮೋಸಲಿ
ಅಣ್ಣ ಯಾರದು? ಬೇಕಾ ಸರ್ ಇವಳು?
ಹಿಡ್ಕೊಂಡೋಗಿ ಕೊಟ್ಬಿಡ್ತೀವಿ ನೋಡಿ, ಎತ್ಕೊಂಡೋಗಿ ಅಂತ. ಇದಕ್ಕ ಇದು 18 ಆಯ್ತು.
18.
ಹಾಂ, 2 ವರ್ಷ ಆಗೈತಿ ಇವಾಗ ತಗೊಂಬಂದು. ಅವಳು ಶಾಲೆ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಕಣ್ಣು ಏಟ್ ಮಾಡ್ಕೊಂಬಿಟ್ಲು, ಅವಾಗಿಂದನೂ ಹಿಂಗೇನೆ. ಒಂದ್ ಕಣ್ಣು ಕಾಣಿಸುತ್ತೆ ಅಷ್ಟೇ ಇವಾಗ ಅವಳಿಗೆ, ಒಂದ್ ಕಣ್ಣಲ್ಲಿ ನೋಡ್ತಾಳೆ ಆ ಕಡೆ ಈ ಕಡೆ ಎಲ್ಲ.
ಹುಷಾರು ಹುಷಾರು, ಕಚ್ಬಿಡುತ್ತೆ. ಓ ಇದಕ್ಕ ಅವಳು ತಿನ್ನೋದಿಲ್ಲ ಇದು.
Thanks B.
Thank you. ಇದು ಏನು ಹೆಸರು ನಿಮ್ಮದು? ಸಂತೋಷ್ ಅಂತನಾ? ಯೂಟ್ಯೂಬ್ ನೋಡ್ತೀರಾ? Prasanna Dhanush ಅಂತ ಟೈಪ್ ಮಾಡಿ. ಅಲ್ಲ ಅಲ್ಲ ಪರವಾಗಿಲ್ಲ, ಮನೆಗೆ ಹೋದ್ಮೇಲೆ Prasanna Dhanush ಅಂತ ನ್ಯಾಪ್ ಮಾಡ್ಕೊಂಡು ಯೂಟ್ಯೂಬ್ ನೋಡಿ. ಸಬ್ಸ್ಕ್ರೈಬ್, ನಾವೆಲ್ಲ ವಿಡಿಯೋ ಮಾಡ್ತೀವಿ, vlog ಮಾಡ್ತೀವಿ, ನೀವು ಬರ್ತೀರ vlog. Okay, thanks Santosh ಅವರೇ. ಸೊ ಗೈಸ್, ಚರಿಗೆ ಫ್ರೀ ಬಿಸ್ಕೆಟು. ಆ್ಯಕ್ಚುಲಿ ಇವಳು ತಿನ್ನಲ್ಲ, ಬಟ್ ಸ್ಟಿಲ್ ಕೊಟ್ಟರು ಪಾಪ. ನೋಡಿ ಚರಿ ನಿಂಗೆ. ಸೊ ಗೈಸ್ ನೋಡಿದ್ರಲ್ಲ ಪಾಪ, ಆ್ಯಕ್ಚುಲಿ ಯಾರೋ ಹುಡಿಕೊಂಬಂದು ಪಾಪ ನೋಡಿದ್ರು, ಸ್ಟಾರ್ಟಿಂಗ್ ಮಾತಾಡ್ಸಿದ್ರು ನಮ್ಮ ಚರಿನ, ಫುಲ್ ಖುಷಿ ಆಗೋಯ್ತು ಅವ್ರು ನೋಡಿ. ತಂದಿದ ತಕ್ಷಣ ಪಾಪ ಯಾವ್ದೋ ಬ್ರಿಟಾನಿಯಾ ಬಿಸ್ಕೆಟ್ ಕೊಟ್ರು ಅವಳಿಗೆ.
ನಾನು ಫೋಟೋ ಗಿಟೋ ಹಿಡ್ಕೋತಾರೇನೋ ಅಂತ ಅನ್ಕೊಂಡ್ವಿ, ಬಟ್ ನೋಡಿ ಪಾಪ ಎಂತ
ಅವ್ರು ನೋಡಿ ಓಡೋಗಿ, ನಾನು ಆಕ್ಚುಲಿ ವೆಯ್ಟ್ ಮಾಡಿದ್ದಕ್ಕೂ ನಾನೇನೋ ಅನ್ಕೊಂಡೆ ಫೋಟೋ ಗಿಟೋ ತಗೊಂತಾರೇನೋ ಚರಿದು ಅಂತ ಅನ್ಕೊಂಡೆ, ಬಟ್ ಓಡೋಗಿ ಬಿಸ್ಕೆಟ್ ತಗೊಂಬಂದ್ರು ಚರಿಗೆ ಪಾಪ.
ನೋಡಿ ಎಷ್ಟು ಪ್ರೀತಿ ಮಾಡ್ತಾರೆ ನಾಯಿಗಳು ಕಂಡ್ರೆ, ಎಷ್ಟು ಒಬ್ಬೊಬ್ರಿಗೆ ಪ್ರೀತಿ ಇರುತ್ತೆ ಅಂತ.
ಸೊ
ಕೆಲವ್ರು ಇರ್ತಾರೆ ನಾಯಿ ಕಂಡ್ರೆ ಥೂ ಛೀ ಛೀ ಅಂತಾರೆ. ಸೊ ಇಂಥವ್ರೆಲ್ಲ ನೋಡಿ ಕಲಿಬೇಕು.
ಇನ್ನೊಂದೇನಪ್ಪ ಅಂತಂದ್ರೆ, ಚರಿ thank you ಹೇಳು.
ಅಣ್ಣಂಗೆ thank you ಹೇಳು. ಶೆಲ್ ಪೆಟ್ರೋಲ್ ಬ್ಯಾಂಕಲ್ಲಿ ವರ್ಕ್ ಮಾಡಿ
ನನ್ನನ್ನು ನೋಡಿ ಮೆಚ್ಚಿದ ಸಂತೋಷ್ ಅಣ್ಣನ್ಗೆ <laughs> ಒಂದು ಬಿಸ್ಕೆಟ್ ಕೊಟ್ಟಿದ್ದಕ್ಕೆ thank you. ಸರಿ ಪಾಪ ನೋಡಿ ನಿಂಗೋಸ್ಕರ ಬಿಸ್ಕೆಟ್ ಕೊಟ್ಟ ಹೇಳು. ಪಾಪ ತಿನ್ನೋದು ಇಲ್ಲ ಗೈಸ್, ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬರೀ ನಾನ್ ವೆಜ್ ಬಿಟ್ರೆ ಏನು ಮುಟ್ಟೋದು ಇಲ್ಲ. ಪಾಪ ಪ್ರೀತಿಯಿಂದ ಕೊಟ್ಟಲ್ಲ ಅಂತ ಇಸ್ಕೊಂಡೆ ನಾನು ಆಕ್ಚುಲಿ.
ನೋಡಿ ಎಷ್ಟು ಪ್ರೀತಿ ಇದ್ ಮಾಡ್ತಾರೆ ತೋರಿಸ್ತಾರೆ ಅನ್ನೋದು ಗೊತ್ತಾಗತ್ತೆ.
ಯಾವ್ದೋ ನಾನು ಫಸ್ಟ್ ಟೈಮ್ ನೋಡ್ತಾರೆ ಫ್ಲೇವರ್ ಚರಿ ಪೊಟ್ಯಾಟೋಸ್ ಅಂತ, ಇದು ಬ್ರಿಟಾನಿಯಾ ಅವ್ರದ್ದು. ಸೊ ಚೆನ್ನಾಗಿದೆ, ನಾವು ತಿನ್ಕೊಂತೀವಿ. ನಿನ್ನೆ ಹೆಸರು ಚರಿ, ನಾವು ಊಟ ಮಾಡ್ಕೊಂತೀವಿ.
ಎಲ್ಲಿ ಗೊತ್ತಾಗ ಗೈಸ್, ಇದು ಅವರು ವರ್ಕ್ ಮಾಡೋದು ಮಾಗಡಿ ರೋಡ್ ಶೆಲ್ ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡ್ತಾರೆ.
ಸಂತೋಷ್ ಅಂತ ಪಾಪ.
ಸಂತೋಷ್ ಅಂತ. ಮಾಗಡಿ ಈ ರೋಡಲ್ಲಿ, ಮಾಗಡಿ ರೋಡಲ್ಲಿ ಇರೋದೇ ಇದೊಂದು ಶೆಲ್ ಪೆಟ್ರೋಲ್ ಬಂಕು. ಗೊಲ್ರಟ್ಟಿಯಿಂದ ಬರ್ತಾ ಲೆಫ್ಟ್ ಸೈಡ್ ಸಿಗುತ್ತೆ. ಪಾಪ ಚೆನ್ನಾಗಿ ಟ್ರೀಟ್ ಮಾಡಿದ್ರು ನಾಯಿನೆಲ್ಲ, ನೋಡಿದ್ರಿ ವಿಡಿಯೋಸಲ್ಲಿ.
ನಡಿ. ಎಷ್ಟಡಿ ಅಣ್ಣ ಅದು ಕೇಳು. ಇದು ನೀವೇನಾ ಅಣ್ಣ?
ನಾವೇ ನಾವೇ ನೋಡಿ.
ಎಷ್ಟಡಿ ಅಣ್ಣ ಅದು?
ಯಾವುದು ಇದಾ?
ಇದು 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 ಮುಂದೆ. ಹಾಂ, 1.5 ಅಡಿನಾ ಅದು?
1.5 ಅಡಿ ಅದು. 1.5 ಅಡಿ, 1.5 ಫೀಟು. ಹಿಂದ್ಗಡೆ 2 ಫೀಟ್. ಅದು 2 ಅಡಿ
ನಾವು ಲಾಸ್ಟ್ ಟೈಮ್ ತಗೊಂಡಿದ್ದು 1.5 ಅಡಿ ಅಂದೆ.
ಇಲ್ಲ, ಎರಡೂವರೆ.
2.5.
ಸರ್. ಅದು 1600.
2 ಅಡಿ ಬರುತ್ತಾ ಸರ್ ಇದು?
ಇಲ್ಲ, ಇಷ್ಟು.
ಯಾವ್ದು ನೋಡೋಣ?
ಇದು ನೋಡಿ
ಚೆನ್ನಾಯ್ತಾ?
ಅದು ನೋಡಿ ಹಿಂದ್ಗಡೆ.
ಓಕೆ, ಇಲ್ಲಾಂದ್ರೆ ಇದು ನನ್ಗೆ ಅದು ಇಷ್ಟ ಆಯ್ತು, ಪೇಟ ಹಾಕ್ಬಿಡುತ್ತೆ.
ಅಷ್ಟು ಕ್ಲಾರಿಟಿ ಇಲ್ಲ.
ಮತ್ತೆ ಎಷ್ಟು ಅಡಿ ತಗೊಂತೀವಿ ನೀನು? ಅದಕ್ಕೆ ಹೇಳ್ತಾರೆ.
ಅದೇ ಅಷ್ಟೇನೆ ಚೆನ್ನಾಗಿರೋ ತಗೊಂತಾರೆ.
ಹಾಂ, ನಾವು ಲಾಸ್ಟ್ ಟೈಮ್ ತಗೊಂಡಿದ್ದು ಎಷ್ಟು ಅಡಿ ಇತ್ತದು?
ಇಷ್ಟೇ, ಇದಕ್ಕಿಂತ ಜಾಸ್ತಿ ಇದು 2.25 ಅಡಿ 2.5 ಬರ್ತದೆ ಅದು.
ಹೌದಾ? ಪೇಂಟ್ ಹೋಗುತ್ತೇನೋ ಬೇಗ, ಇದು ಒಂದಿನ ಕರಗುತ್ತಾ ಇದು?
ಅದು ಇದ್ರ ಮೇಲೆ ಟೇಬಲ್ ಎಲ್ಲ ಇತ್ತು, ಇದು ಟೇಬಲ್ ಎಲ್ಲ ಈ ಥರದೇ ತಗೋಬೇಕು ನಾವು.
ಏನ್ ಮಾಡೋಣ ಮತ್ತೆ ಇವಾಗ?
ಫುಲ್ ಆರೆಂಜ್ ಬರುತ್ತೆ, ಇದೇ ಚೆನ್ನಾಗಿರುತ್ತೆ.
ಆರೆಂಜ್ ತಗೊಂತೀಯನಮ್ಮ? ಎಲ್ಲ ಅರ್ಧ ಅರ್ಧ ಕೆಜಿ ತಗೋ ಸಾಕು, ಜಾಸ್ತಿ ಬೇಡ, ಸುಮ್ಮನೆ ವೇಸ್ಟ್ ಆಗುತ್ತೆ ಅದು ಮುಂದೆ ಇಕ್ಕರು 2 ದಿನಕ್ಕೆ. ಆ್ಯಪಲ್ ಎಷ್ಟು ತಗೊಂತೀಯಾ? ಓ, ಕೆಜಿ ಅಷ್ಟಮ್ಮ
ಎಲ್ಲ ಹೈಲೈಟ್ ಆಗ್ತಾ ಇದೆ.
160, ಇದು 49.
ಇನ್ನ ಕಡೆ ಎಲ್ಲ ತೋರ್ಕೊಡ್ದು ಆ ಕಡೆ ನೋಡಿ.
ಯಾವ್ದು ನೋಡೋಣ ಹೇಳ?
ಗೌರೀಶ್ವರ.
ಚಪ್ಪಲಿ ಬಿಟ್ಬಿಡು, ಚಪ್ಪಲಿ ಬಿಟ್ಟು ಹೋಗು. ಎಷ್ಟಡಿ ಐತೆ ಕೇಳೋದು?
2 ಅಡಿ ಇದೆ ಅಂತ.
2 ಅಡಿನಾ? ಜಾಸ್ತಿ ಇನ್ನೊಂದು ಚೂರು ಚಿಕ್ಕದಿರ್ಬೇಕು. ಅದೇನ್ರ ಮೇಲೆ ಮನೆ ಮೇಲೆ ಐತಾ? ಬೇಡ, ಮನೆ ಇರೋದ್ ಬೇಡ. ಎಷ್ಟಂತೆ? ಎಷ್ಟು ಬಸ್? 1200. ಯಾವ್ದು ಹೇಳಿ? ಹ್ಞೂ, ಇದು ಮಾಮೂಲಿ ಪೇಂಟ್ ಇಲ್ಲ, ಜಸ್ಟ್ ಮಣ್ಣಿಂದಲ್ವ ಇದು? ಕರ್ಗೋ ಎಷ್ಟು ಅಲ್ಲ, ಮಣ್ಣೆ ಸರಿ ಎಲ್ಲ POP ಅಂತ ಇರುತ್ತಲ್ಲ ಮಾಮೂಲಿ, ಅದನ್ನೇ ಹೇಳ್ತಾರೆ. ಅದು ಯಾವುದೂ ಇಲ್ಲಲ್ಲ. ಏನ್ ಮಾಡೋಣ?
ಅದೆಷ್ಟಾಗುತ್ತೆ ಲಿಂಗದ್ದು? ಲಿಂಗದ 1700.
ಬೇರೆ 1700. ನಾವು ಮಾಮೂಲಿ ಮನೇಲೆ ಕೊಂಡಿಸ್ತಾರದಲ್ವಾ, ಅದು ಕೆಳಗಡೆ ಇರೋದು ಬಂದ್ರೆ ಏನಾಗುತ್ತೆ, ನಮ್ಮ ಇದ್ರೊಳಗಡೆ ಹೋಗಲ್ಲ, ನಾವು ಬೇರೆ ಕಡೆ ಬಿಡಲ್ಲ, ಅಂಡೆ ಒಳಗಡೆ ಬಿಡ್ತೀವಿ ನಾವು. ಅದಕ್ಕೇನೆ ಹೋಗಲ್ಲ ಬಾಸ್. ಲಾಸ್ಟ್ ಟೈಮ್ ಕುಣ್ಸಿದ್ವಿ, ಅಂಡೆ ಒಳಗಡೆ ಹೋಗಲ್ಲ, ಮುಳುಗ್ಸಿ ಕಷ್ಟಪಟ್ಟಿದ್ದಾಯ್ತು.
ಇಲ್ಲ ಕಣ, ಇದು ಹೋಗುತ್ತೆ, ಇದು ಹೋಗುತ್ತೆ.
ಹೋಗುತ್ತಾ?
ಇದು ತುಂಬಾ ದೊಡ್ಡದಿದೆಯಲ್ಲ ಇದು. ಅದು ಲಾಸ್ಟ್ ಟೈಮ್ ಬಿಡ್ತು ಇತ್ತು, ಅಗಲ ಇತ್ತು.
ಹಾ, ಏನ್ ಮಾಡೋಣ ಕರೆ?
ನೋಡೋದು ಅದು ದೊಡ್ಡ ತಗೊಂಡಿದ್ದು.
ಹಾ ಬಸ್, ಹಾ ಕರೆಕ್ಟ್. ಲಾಸ್ಟ್ ಟೈಮ್ ಅದೇ ಅಷ್ಟು ನಾವು ತಗೊಂಡಿದ್ದು.
ಹಾ,
ಏನ್ ಮಾಡ್ತೀಯ, ಏನ್ ಮಾಡೋಣ, ತಗೊಳ್ಳೋಣ ಅದನ್ನ ಒಳ್ಳೆ ಅಂತ. ಗೌರಿನ ತಗೊಬೇಕಲ್ಲಪ್ಪ. ಇವ್ರು ನೋಡಿದ್ರೆ ಗೌರಿಗೆಲ್ಲ ಈ ರೇಂಜಿಗೆಲ್ಲ ಬರ್ತಾವ್ರೆ.
ಇದು ನೋಡು, ಓಕೆನಾ ಇದು?
ಓಕೆ, ನನಗೆ ಇಷ್ಟ ಆಯ್ತು ಅದು. ಓ, ಮಾಡೋಣ ಅಂದ್ರೆ ಮಾಡೋಣ.
ಶಿವನ್ ಚೆನ್ನಾಗಿದೆ
ಏನು?
ಶಿವಂದು ಇಷ್ಟ ಆಯ್ತು ನನಗೆ.
ಹೌದಾ?
ಹಾ,
ಏ ಶಿವಂದು ಓಕೆ, ಅದು ಮಾಡೋಣ. ಅದು ಜಾಸ್ತಿ ಇದಾಗಿಲ್ವಾ ಬೇಸು?
ಇಲ್ಲ ಇಲ್ಲ, ಶಿವಂದು ಅದು ಬೇಸ್ ಎರಡು ಒಂದೇ ಅಲ್ಲ? ಹಾ, ಕೆಳಗಡೆ ಬೇಸ್ ಇದೆಯಲ್ಲ ಶಿವಂದು, ಸೇಮ್ ಇದೆಯಲ್ಲ.
ಏನ್ ಮಾಡೋಣ? ಅದೇ ಎತ್ಕೊಳ್ಳೋಣ ಇಲ್ಲ ಶಿವಂದು ಎತ್ಕೊಳ್ಳೋಣ, ಇದು ಎತ್ಕೊಳ್ಳೋಣ?
ಶಿವಂದೇ ಎತ್ಕೊಳಂತ.
ಎತ್ಕೊಳ್ಳೋಣ ಶಿವಂದೇನೆ.
ಗೌರಿ ಅಂತ ತಗೋಬೇಕು ಅದಕ್ಕೆ. ಗೌರಿ ಆ ಕಲರೇ ಬರುತ್ತಾ? ಚೆನ್ನಾಗಿದೆ ಇದು ಗೌರಿ. ಇದನ್ನು
ಸ್ಮೈಲ್ ಇರೋದು ಎತ್ಕೊಳ್ಳ.
ಸ್ಮೈಲ್ ಮಾಡ್ತಾ ಇಲ್ಲ ಅಂತ ಗೌರಿ. ಗೌರಿ ಸ್ಮೈಲ್ ಮಾಡ್ತಾ ಇಲ್ಲ.
ಇದ್ರಲ್ಲಿ ಯಾವ್ದು ನೋಡ್ಕೊಳ್ಳಿ ನೀವು ಇಷ್ಟ.
ಇದು ನೋಡಿ, ಇದು ಅದು ಓಕೆನಾ?
ಹಾ ನೋಡಿ, ಸ್ವಲ್ಪ ಅದಕ್ಕೆ ಇದಕ್ಕೂ ಸ್ವಲ್ಪ ಇದು ಮಾಡೈತೆ ಅಂತ.
ಹಾ, ಓಕೆ.
ಇಲ್ಲ ಅಮ್ಮನ್ ಕರಿಯೋಣ ಇಲ್ಲಿ ಗೌರಿ ತೋರ್ಸಕ್ಕೆ.
ಇಲ್ಲ, ಕರೆಕ್ಟ್ ಆಯ್ತು.
ಕರೆಕ್ಟ್ ಆಯ್ತಾ? ಅದೇ ಅದೇ ಕಲರ್ ಎತ್ಕೊಳ್ಳೋಣ.
ಅದು ಎರಡು ಇಟ್ಟಿರಿ. ಅಮೌಂಟ್ ಮಾಡೋದು ಕೊಡೋದು ಹೇಳಿ ಎರಡು 100 ರೂಪಾಯಿಗೆ
ಇಲ್ಲ ಇಲ್ಲ, ಸೀರಿಯಸ್. 50 ರೂಪಾಯಿ ಗೌರಿ, 100 ರೂಪಾಯಿ ಗೌರಿ.
ಓವರ್ ಅಲ್ಲಿ ಹೇಳಿ ಆಯ್ತು, ಎರಡು ಸೇರಿಸಿ
1800.
ಒಂದು ಎರಡರಿಂದ ಒಂದೂವರೆ
ಇಲ್ಲೇ ಬಂದು
ಮಾಡಿ. ಸರಿ, ಒಂದು 500 ರೂಪಾಯಿ ಅಡ್ವಾನ್ಸ್ ಕೊಟ್ಟಾಕಿಲ್ಲ.
ಬೇಡ, ನಿಂದು ಇಲ್ಲೇ ಇರ್ತೀನಿ ಅಂದ್ರೆ ತೊಗೊಂಬರ್ತೀಯ ಗಾಡಿನ ಹೋಗ್ಬಿಟ್ಟು ನೀನು ಕಾರಲ್ಲಿ ಹಾಕೊಂಡು ಅಮ್ಮನ್ ಕರ್ಸ್ಕೊಂಡು ಇಲ್ಲಿ ಬಾ, ನಾನು ಇಲ್ಲೇ ಇರ್ತೀನಿ, ನಾನು ವೇಟ್ ಮಾಡ್ತಿರ್ತೀನಿ.
ಹಾ, ಮಾವಿನ ಸೊಪ್ಪು ತಗೊಂಡೇನಮ್ಮ? ಚಿಕ್ಕ ತಗೋ, ಅಷ್ಟು ದೊಡ್ಡದು ಬೇಡ, ಇನ್ನೂ ಚಿಕ್ಕ ತಗೊಳಮ್ಮ. ಅಮ್ಮ ಅಲ್ಲೈತೆ ಸಣ್ಣ ಸಣ್ಣದೈತಲ್ಲ, ಹಾ ಆ ಥರದ್ದು. ಅದಕ್ಕಿಂತ ಚಿಕ್ಕದು ಕೇಳು, ಚೆನ್ನಾಗಿರತ್ತೆ ತಗೋ.
ಕಂಬಕ್ಕೆ ಕಟ್ಟಿದ್ರೆ ಬರುತ್ತೆ ಕಣಪ್ಪ, ಅದಕ್ಕೆ ಇದು ಕಂಬದ ಮೇಲೆ ನಾವು ಗಣೇಶನ ಇದ್ರ ಮೇಲೆ ಇಕ್ತೀವಿ, ಅದನ್ನ ಕಟ್ಟೋದ್ ಕಂಬಕ್ಕೆ.
ಏಯ್ ಇಲ್ಲ ಕಮ್ಮ. ಹಾ, ಅದೇ ಕರೆಕ್ಟ್ ಕೊಡು ಅಮ್ಮ. ಅಲ್ಲಿ ಇಟ್ಕೊಂಡಲ್ಲ ಆ ಥರ ತಗೋ, ಚಿಕ್ಕ ತಗೊಂಡಲ್ಲ ಈಗ ಆ ಥರದ್ದು. ಆ ಥರದ್ದು ಇದ್ರೆ ನೋಡು, ಚೇಂಜ್ ಮಾಡಿಸ್ಕೋ, ಇಲ್ಲ ಅಂತಂದ್ರೆ.
ಸರಿ.
ಓಕೆ, ಅದು ಚೆನ್ನಾಗೈತಿಲ್ಲ ಅಂತ ಇದು ಓಕೆ ತಗೋ.
ಸರಿ ಮತ್ತೆ ನೋಡ್ತಾವಳ ಅವಳ.
ಸರಿಗೆ ಫುಲ್ಲು ಭಯ ಇವಾಗ ರೋಡಲ್ಲಿ ಇರೋದಕ್ಕೆ, ಫುಲ್ ಎದುರ್ಕೊಂತವಳೆ ಕುತ್ಕೊಂಡು. ಈಗ ಸರಿ ಕಣ ಬರ್ಬೇಕು.
ಅಲ್ಲೂ ಐತೆ ಗಣೇಶಗಳು, ಆ ಕಡೆ ಎಲ್ಲ ಐತೆ.
ಇದು ಎಷ್ಟದು?
ತಗೋ.
200 ರೂಪಾಯಿ ಮಾಡ್ಕೊಂಡು ಕೊಡಿ ಅದು. ಒಂದಾರ.
ಬರೀ ಕಡ್ಲೆಗ ಸೇರ್ 40, 3 ಸೇರ್ 100 ರೂಪಾಯಿ. ಸೀಬೆಕ ಕೆಜಿ 80 ರೂಪಾಯಿ. ಸೌತೆಕ ಕೆಜಿ 30. ಪಚ್ಚಬಾಳೆ 40 ರೂಪಾಯಿ ಕೆಜಿ. ಸೀತಾಫಲ 120 ರೂಪಾಯಿ ಕೆಜಿ. ಬರೀ ಕಡ್ಲೆಗ ಸೇರ್ 40, 3 ಸೇರ್ 100 ರೂಪಾಯಿ. ಸೀಬೆಕ ಕೆಜಿ 80 ರೂಪಾಯಿ.
ಏನಂತೆ?
ಅದೇನೇನೆ ಯಾವ ಚಾನಲ್ ಅಂದ್ರು prasannadhanush ಅಂತಂದೆ.
ಹಾ
ಓಕೆ, ಸಬ್ಸ್ಕ್ರೈಬ್ ಮಾಡ್ಕೋತೀನಿ ಅಂತ.
ಸೌತೆಕ ಕೆಜಿ 30.
ಗೈಸ್, ಫೈನಲಿ ganesha ನಮ್ಮ ಕಾರಲ್ಲಿ ಬಂದು ಕೂತಿದ್ದಾರೆ. ಸೊ ಇವಾಗ ಮನೆ ಕಡೆಗೆ ಹೊರಡ್ತಾ ಇದೀವಿ. ಎಲ್ಲ ಐಟಮ್ಸ್ ತಗೊಂಡಿದೀವಿ. ಏನ್ ಗುರು, ಜನ ಸಿಕ್ಕಾಪಟ್ಟೆ ರಶ್ ಇದೆ. ಹಬ್ಬ ಅಂತೂ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತಾವ್ರೆ ಎಲ್ಲರೂ. ಅಂಡ್ ನಿಮ್ಮ ಮನೆ ಕಡೆ ಎಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರೆ ಅಂತ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಅಂಡ್ ಎಷ್ಟು ಅಡಿ ganesha ಕುಣಿಸ್ತಾ ಇದ್ದೀರಾ ಅದು ಕೂಡ ಕಮೆಂಟ್ ಮಾಡ್ಬೋದು. ಅಂಡ್ ನೋಡಿ, ಇದು ನಮ್ಮ ganesha. ನಾನು ಈ ಸತಿ ಕಲರ್ ಕಲರ್ ganesha ತಗೊಳ್ಳಿಲ್ಲ, ಇದು ಮಣ್ಣಿನ ತರ ganesha ಆ ತರ ತಗೊಂಡಿದ್ದೀನಿ. ಅಮ್ಮ ಹಿಂದ್ಗಡೆ ಗೌರಿ ಹಿಡ್ಕೊಂಡ್ ಕೂತಿದೆ ವಿತ್ ಚರಿ. ಚರಿ ಹೆಂಗೈತಮ್ಮ ಗೌರಿ ganesha? ಎಲ್ಲರಿಗೂ ವಿಶ್ ಮಾಡ್ಬಿಡು, ಗೌರಿ ganesha ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ವಿಶ್ ಮಾಡ್ತೀಯಾ?
ಹೇಳಮ್ಮ.
ಓಕೆ,
<laughs> ಸೊ
ಸೊ ಗೈಸ್ ಏನಪ್ಪಾ ಅಂತಂದ್ರೆ ಲಾಸ್ಟ್ ಟೈಮ್ ಆಕ್ಚುಲಿ ಇವನು ಸುಮ್ಮನೆ ಅವಲ್ಲ ಇದಕ್ಕಿಂತ ದೊಡ್ಡ ಗಣೇಶನೇ, ಅದು ಹೆಚ್ಚು ಕಮ್ಮಿ 3-4 ಅಡಿ ganesha ಕಣ ನಾವು ತಂದಿದ್ದೆ ಅನ್ಕೊಂತೀನಿ.
ಇಲ್ಲ, 2.75 ಅಡಿ ಅದು.
2.75 ಅಡಿ ಅನ್ಕೊಳ್ಳಿ. ಇದು ಬಂದ್ಬಿಟ್ಟು ಎಷ್ಟೈತಿ ಇದು?
ಇದು 2 ಅಡಿ ಇದೆ ಎಕ್ಸಾಕ್ಟ್ ಆಗಿ.
ಇದು 2 ಅಡಿ ಇದೆ. ಇದಕ್ಕಿಂತ ದೊಡ್ಡದೈತೆ ಆಕ್ಚುಲಿ ganesha ಲಾಸ್ಟ್ ಟೈಮ್ ತಂದಿದ್ದು. ಸೊ ಇವಾಗ ಇನ್ನೂ ಚಿಕ್ಕ ತರಬೇಕಾಯ್ತು ಆಕ್ಚುಲಿ, ಬಟ್ ಯಾವ್ದು ಚೆನ್ನಾಗಿಲ್ಲ ಅಂತ ಇದನ್ನ ತಗೊಂಬಂದ್ವಿ. ನಾವು ರಿವೀಲ್ ಮಾಡ್ತೀವಿ ನಾಳೆ ನಮ್ಮ ಮನೆ ಗಣೇಶನ ಹೆಂಗೈತೆ ಅಂತ.
Twinkle twinkle little star.
ನಮ್ Ganesha super star.
So ಜೈ ganesha.
So guys ಬನ್ನಿ, ಜೈ ganesha ಅನ್ಕೊಂಡು ಕಮೆಂಟ್ ಅಲ್ಲೇ ತಿಳಿಸಿ ಜೈ ganesha ಅಂತ.
ಯಾರು ವಿಷಯ ಮಾಡ್ಲಿಲ್ವಲ್ಲಪ್ಪ, ನಾನೇ ಹೇಳ್ಬಿಡ್ತೀನಿ.
ಏನಾಯ್ತಾ ಒಂದ್ ನಿಮಿಷ
ಏನಂತ ನಾನು ಆಗ್ಲೇ ವಿಶ್ ಮಾಡ್ದೆ ಕಣಮ್ಮ, ನಾನು vlog ಸ್ಟಾರ್ಟ್ ಆಗಿನ ಮುಂಚೆನೇನೆ.
ಗೌರಿ ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೌದಾ? ಮತ್ ನನ್ಗೆ ಕೇಳಿಸ್ಕಲ್ಲ ಇಲ್ವಲ್ಲ ಮತ್ತೆ.
ನೋಡ್ ಮತ್ತೆ. ಸೊ ಗೈಸ್, ಫೈನಲಿ ಈಗ ಮನೆ ಕಡೆ ಹೊರಟಿದ್ದೀವಿ.
ಸರಿ
ಸೊ ಬನ್ನಿ ಹೋಗೋಣ. ನಿಧಾನ
ಹೆಂಗಪ್ಪ ಎತ್ಕೊಳ್ಳೋದಿದ್ದಾನೆ
ನಿಧಾನಕ್ಕೆ ಹಂಗೆ ಹೇಳ್ತೀನಿ, ಹುಷಾರು. ಚಪ್ಪಲಿ ಅಲ್ಲೇ ಇರಲಿ. ನೀನು
ಅಮ್ಮನ ಹೆಂಗ್ ಇಳಿಸ್ತೀಯ? ಜೈ ganesha.
ಜೈ ganesha.
ಫಸ್ಟ್ ಗೌರಿ ಹೋಗ್ಬೇಕಲ್ಲ ನಮ್ಮ, ನೀನು ಗೌರಿ ಹೋಗು.
ಓಕೆ, ಬಸ್ ಅಂತ
ಸೊ ಗೈಸ್ ಫೈನಲಿ ganesha ಮತ್ತು ಗೌರಿ ಅಮ್ಮ ಇವಾಗ ಒಳಗಡೆ ಹೋಗ್ಬಿಟ್ಟು ಅದೇನೋ ಆರತಿ ತೊಗೊಂಡು ಒಳಗಡೆ ಎತ್ಕೊಬೇಕಂತೆ. ಸೊ ಅದಕ್ಕೆ ಒಳಗಡೆ ಹೋಗಿದೆ. ಸೊ ಬನ್ನಿ ತೋರಿಸ್ತೀವಿ, ಆರತಿ ಮಾಡ್ಕೊಂಡು ಒಳಗಡೆ ಇಳಿಸ್ಕೊಂತೀವಿ ಗಣೇಶನ. ತೋರಿಸು.
ಹಂಗೆ ಬನ್ನಿ, ಗೌರಮ್ಮ ಫಸ್ಟ್ ಬರಲಿ.
ಹ್ಞೂ ಇರು, ಮಾಡು, ಆರತಿ ಮಾಡು.
ಎಲ್ಲಿಗೆ?
ಹಂಗೆ ಬಾ, ಬಾ.
ಬಪ್ಪ ಒಳಗೆ.
ಸೊ ಗೈಸ್, ಫೈನಲಿ ಈಗ ಗಣೇಶನೆಲ್ಲ ಇಡ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋ ಯಾವ ರೀತಿ ಡೆಕೋರೇಟ್ ಮಾಡ್ತೀವಿ ಅಂತ ನಾವು ನಾಳೆ ತೋರಿಸ್ತೀವಿ ಆ್ಯಕ್ಚುಲಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ನಾವು ಇಳಿಸಿದ್ದೀವಿ ಇವಾಗ, ಇನ್ನು ಪ್ಯಾಕ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ರಿವೀಲ್ ಮಾಡ್ತೀವಿ. ಸೊ ಯಾವ ರೀತಿ ಡೆಕೋರೇಟ್ ಮಾಡ್ತೀವಿ, ನಮ್ಮ ganesha ಯಾವ ರೀತಿ ಇದೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋವರೆಗೂ ವೆಯ್ಟ್ ಮಾಡ್ತಾ ಇರಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿದ್ದಾರೆ. Until then,
bye.